ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಮೀತಾ ಮಾತಾಡ್ತೀನಿ, ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ಹಾಗೆ ನಾನಿವತ್ತು ನಿಮ್ಗೆ ಒಂದು ಡೇಟ್ಸ್ ಏನಿದೆ, ನಂಬರ್ ಅಂದ್ರೆ ಆ ಒಂದೊಂದು ನಂಬರ್ಗೆ ಒಂದೊಂದು ಕ್ವಾಲಿಟಿ ಇರುತ್ತೆ. ಸೊ ಆ ಒಂದೊಂದು ನಂಬರ ಕ್ವಾಲಿಟಿಯ ಬಗ್ಗೆ ಹೇಳೋದಕ್ಕೆ ಬರ್ತಾ ಇದ್ದೀನಿ. ಇವಾಗ ಒಂದು ಫಸ್ಟ್ ಬಂದು 1, 1, 10, 19, 28 ಈ ಒಂದು 4 ನಂಬರು ಈ 1 ಅನ್ನೋ ನಂಬರ್ಗೆ ಸೂಟ್ ಆಗತ್ತೆ. 1 ಅಂತ ಅಂದ್ರೇನೆ ಕಿಂಗ್ ಅಂತ ಹೇಳ್ತೀವಿ. ಒಂದಂದ್ರೆ ಕಿಂಗ್, ಸೂರ್ಯ, ಈ ತರ ಒಂದನೇ ನಂಬರ್ಗೆ ಇದು ಈ ಕ್ಯಾಟಗಿರಿನ ಕೊಡ್ತೀವಿ. ಇವಾಗ 1ನೇ ತಾರೀಕು ಯಾರೆಲ್ಲ ಹುಟ್ಟಿರ್ತೀರಾ, 1ನೇ ತಾರೀಕಲ್ಲಿ ಹುಟ್ಟಿರೋರು ಹೇಗಿರ್ತಾರಪ್ಪ ಅಂತಂದ್ರೆ, 1ನೇ ತಾರೀಕು ಅವರು ಸ್ವಲ್ಪ ತುಂಬಾ ಅವರು ಕಿಂಗ್ ಅನ್ನೋ ಒಂದು ಪೊಸಿಷನ್ ಅಲ್ಲಿ ಇರ್ತಾರೆ. ಕಿಂಗ್ ಅಂತಂದ್ರೆ ಎಲ್ರೂ ಕಿಂಗ್ ಆಗಕ್ ಆಗೋದಿಲ್ಲ, ಯಾಕಂದ್ರೆ ಎಲ್ಲಾರ್ ಮನೇಲೂ 1ನೇ ತಾರೀಕು ಹುಟ್ಟಿರೋರು ಇರ್ತಾರೆ, 10ನೇ ತಾರೀಕು ಹುಟ್ಟಿರೋರು ಇರ್ತಾರೆ, 19ನೇ ತಾರೀಕು ಹುಟ್ಟಿರೋರು ಇರ್ತಾರೆ, 28ನೇ ತಾರೀಕು ಅವ್ರು ಹುಟ್ಟಿರ್ತಾರೆ. ಆದ್ರೆ ಈ 1ನೇ ತಾರೀಕು ಸಣ್ಣ ಮನೆಯಲ್ಲಿದ್ರು, ದೊಡ್ಡ ಮನೆಯಲ್ಲಿದ್ರು, ಅವರು ಶ್ರೀಮಂತಿಕೆ ಆಗಿರ್ಲಿ, ಬಡವರಾಗಿರ್ಲಿ, ನಾರ್ಮಲ್ ಆಗಿರ್ಲಿ, ಅವ್ರ ಮನೆಗೆ ಅವರು ರಾಜನಾಗಿರ್ತಾರೆ. ಅವ್ರ ಮನೆಯಲ್ಲಿ ಅವರ ಒಂದು ಆಡಳಿತವನ್ನ ನಡೆಸ್ತಾ ಇರ್ತಾರೆ. ಇವಾಗ ಆ ಮನೇಲಿ ಒಂದು ಹೆಣ್ಮಕ್ಳಾಗಿದ್ರು ಕೂಡ, ಈ ಡೇಟ್ ಅಲ್ಲಿ ಯಾರು ಹೆಣ್ಮಕ್ಳು ಹುಟ್ಟಿರ್ತೀರಾ ಅವ್ರು ಕೂಡ ಅವ್ರ ಮನೇಲಿ ಒಂದು ರಾಜನ ಕ್ವಾಲಿಟಿಯಲ್ಲಿ ಇರ್ತಾರೆ. ಅಂದ್ರೆ ಒಂದು ಮನೆಯನ್ನ ನಿಭಾಯಿಸುವಂತ ಒಂದು ಶಕ್ತಿ ಅವರಲ್ಲಿರುತ್ತೆ. ಹಾಗೆ ಯಾವ್ದಾದ್ರು ಇವಾಗ ಏನಾದ್ರೂ ಆದ್ರೆ ದಿನ ಬೆಳಿಗ್ಗೆ ಅವರ ಒಂದು ಕರ್ತವ್ಯನ, ಡ್ಯೂಟಿನ ಕರೆಕ್ಟ್ ಆಗಿ ನಿಭಾಯಿಸ್ತಿರ್ತಾರೆ. ಇವ್ರು ಯಾವ್ದಾದ್ರು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ಲಿ ಅಥವಾ ಇವ್ರು ಯಾವ್ದೋ ಒಂದು ಸಂಸ್ಥೆ ನೀಡ್ಲಿ, ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ. ಅಂದ್ರೆ ಅವರ ದಿನಚರಿ ಆಗಿರುತ್ತೆ. ಯಾರ್ ಬರ್ಲಿ ಯಾರ್ ಬಿಡ್ಲಿ, ನಮ್ ಕೆಲ್ಸ ನಾವು ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಕ್ವಾಲಿಟಿ 1ನೇ ತಾರೀಕು ಅವ್ರಿಗೆ ಇರುತ್ತೆ. ಅಂದ್ರೆ ಸೂರ್ಯ ಬೆಳಗ್ಗೆ ಹೇಗೆ ಡೈಲಿ ಉದಯಿಸ್ತಾನೆ, ಏನಾದ್ರೂ ಆಗ್ಲಿ, ಪ್ರಪಂಚ ಅಲ್ಲೋಲ ಕಲ್ಲೋಲ ಆಗ್ಲಿ, ಮಳೆ ಬರ್ಲಿ ಬಿಸ್ಲಿರ್ಲಿ, ಏನಾದ್ರೂ ಅವರ ಟೈಮ್ಗೆ ಅವರು ಅವ್ರ ಕೆಲ್ಸನ ಮಾಡ್ತಾ ಹೋಗ್ತಾರೆ. ಅಂದ್ರೆ ಇವರು ಒಂದು ಸ್ಟ್ರಿಕ್ಟ್ ಆಗಿರುವಂತ ಒಂದು ಪಾಲಿಸಿನ ಇವರು ಮೇಂಟೈನ್ ಮಾಡ್ತಿರ್ತಾರೆ. ಅಂದ್ರೆ ಹೀಗೆ ಅಂತ ಒಂದು ಗೆರೆ ಹಾಕೊಂಡಿರ್ತಾರೆ. ಹಾಗೆ ಅಧಿಕಾರ ಅಂತ ಹೇಳ್ದೆ, ಅವರು ಅವ್ರ ಮನೆಯಲ್ಲಿ ಎಲ್ಲದ್ರಲ್ಲೂ ಒಂದು ಅಧಿಕಾರಯುತವಾಗಿ ಇರ್ತಾರೆ. ಅಂದ್ರೆ ರಾಜನಾಗ್ಬೇಕು ಅಂತ ಏನಿಲ್ಲ, ಒಂದ್ ಮನೇಲಿ ಎಲ್ಲಾರ್ನು ನೋಡ್ಕೊಳ್ಳೋದು, ಅವರ ಜವಾಬ್ದಾರಿಯನ್ನ ನಿಭಾಯಿಸೋದು, ಮತ್ತೆ ಅವ್ರು ಹೇಳ್ದಂಗೆ ಕೇಳ್ಬೇಕು ಅನ್ನೋ ಒಂದು ಕ್ವಾಲಿಟಿ 1ನೇ ತಾರೀಕು ಅವ್ರಿಗೆ ಇರುತ್ತೆ. ಅಂದ್ರೆ ನಾನು ಹಾಗೆ ಕೂಡ ಅವ್ರು ನಿಭಾಯಿಸ್ತಿರ್ತಾರೆ. ಹಾಗಾಗಿ ಏನಾದ್ರೂ ಅವ್ರನ್ನ ಕೇಳ್ಬೇಕು, ಆತರ ಅವ್ರು ರೂಢಿ ಮಾಡ್ಕೊಂಡಿರ್ತಾರೆ. ಆಮೇಲೆ 1ನೇ ತಾರೀಕು ಅವ್ರನ್ನ ನೋಡಿದ್ರು ಕೂಡ ಹಾಗನ್ಸುತ್ತೆ, ಅವ್ರನ್ನ ಕೇಳ್ಬೇಕೇನೋ, ಅವ್ರಿಗೇನಾದ್ರೂ ಹೇಳ್ಬೇಕೇನೋ, ಅವ್ರು ಹೆಡ್ ಆಗಿರ್ತಾರೇನೋ ಅನ್ನೋ ತರ. ಇದ್ ಬಿಟ್ರೆ ಅವ್ರ ಸೆಕ್ಟರ್ ಅಂತ ಬಂದಾಗ ಯಾವ್ದಾದ್ರು ಒಂದು ಕಂಪ್ನಿಯಲ್ಲಿ ಇನ್ಚಾರ್ಜರ್ ಆಗಿರ್ತಾರೆ, ಅಥವಾ ಇವಾಗ ರಾಜಕೀಯದಲ್ಲಿ ಇರ್ಬೋದು, ಅವರು ಪಂಚಾಯಿತಿ ಅಧ್ಯಕ್ಷರಾಗಿರ್ಬೋದು, ಈ ತರ ಒಂದು ಕಾನೂನಿಗೆ ಸಂಬಂಧಪಟ್ಟ ಕೆಲಸ ಆಗಿರ್ಬೋದು, ಈ ತರ ಒಂದು ಕೆಲಸದಲ್ಲಿ ಅವರು ತುಂಬಾ ನಿಪುಣರಾಗಿರ್ತಾರೆ. ಇವಾಗ ಅವ್ರು ಏನೇ ಇರ್ಲಿ ನೋಡಕ್ಕೆ ಸಾಫ್ಟ್ ಇರ್ಬೋದು, ಆದ್ರೆ ಅವರ ಒಂದು ಮಾತಿರುತ್ತಲ್ಲ, ಖಡಕ್ ಮಾತು, ಅವರ ಒಂದು ಮಾತು ಖಡಕ್ ಆಗಿರುತ್ತೆ. ಅವ್ರೇನಾದ್ರೂ ಉತ್ತರ ಕೊಟ್ರೆ ಹೌದು ಇದನ್ನ ಪಾಲಿಸ್ಬೇಕು, ಇದನ್ನ ವಹಿಸ್ಕೊಳ್ಬೇಕು, ಇದನ್ನ ಅವ್ರು ಹೇಳೋ ಮಾತನ್ನ ನಾವು ಕೇಳ್ಬೇಕು ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಾರೆ. ಅವರು ಯಾವುದೇ ರೀತಿ ಮಾತಾಡ್ಲಿ, ಏನೇ ಮಾತಾಡ್ಲಿ, ಇವಾಗ ಈ ಹಳ್ಳಿಗಳ ಕಡೆ ಎಲ್ಲ ಏನ್ ಹೇಳ್ತೀವಿ, ಇವಾಗ ಸಿಟಿಯಲ್ಲೆಲ್ಲ ಏನ್ ಹೇಳ್ತೀವಿ, 1ನೇ ತಾರೀಕು ಕಿಂಗು, ರಾಜ, ಮತ್ತೆ ಮನೇಲಿ ಅಧಿಕಾರ ಹಾಗೆ ಹೇಳ್ತೀವಿ. ಅದೇ ಹಳ್ಳಿಯಲ್ಲಿ ಯಾವ್ದೋ ಒಂದು ನ್ಯಾಯ ಮಾಡಿದಾಗ ಆ ನ್ಯಾಯಸ್ಥರು ಯಾರಿರ್ತಾರೆ ನೋಡಿ, ಅವ್ರಿಗೆಲ್ಲ ತೀರ್ಪನ್ನ ಕೊಡೋರು, ಆ ನ್ಯಾಯಸ್ಥರು ಕೂಡ ಆ 1ನೇ ತಾರೀಕಲ್ಲಿ ಹುಟ್ಟಿರೋರೇ ಆಗಿರ್ತಾರೆ. 1 ಅಥವಾ 10, 19, 28 ಈ ಡೇಟ್ಗಳಲ್ಲಿ ಹುಟ್ಟಿರೋ ಅಂತವ್ರೆ ಆಗಿರ್ತಾರೆ. ಈ ಡೇಟ್ ಕ್ವಾಲಿಟಿ ಆಗಿರುತ್ತೆ. ಇವಾಗ 10 ಅಂತ ತಗೊಂಡಾಗ ಅದು ಕೂಡ ಅಷ್ಟೇ, 1 ಮತ್ತೆ 0. ಅದೇ ಸ್ವಲ್ಪ ಶಾಂತ ಸ್ವಭಾವ. 1ನೇ ತಾರೀಕು ಅವರು ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ. ಅಗ್ರೆಸಿವ್ ಅಂತಂದ್ರೆ ಅವ್ರನ್ನ ನೋಡಿದ ತಕ್ಷಣ ಇವ್ರು ಅವ್ರ ಹತ್ರ ಮಾತಾಡಕ್ಕೆ ಸ್ವಲ್ಪ ಹೆದರ್ಬೇಕು, ಆ ತರ ಇರ್ತಾರೆ. ಅದೇ 10ನೇ ತಾರೀಕು ಅವರು ಸ್ವಲ್ಪ ಕ್ಲೋಸ್ ಆಗಿರ್ತಾರೆ. ಅಂದ್ರೆ ಎಲ್ಲರ ಜೊತೆ ಸ್ವಲ್ಪ ಬೆರೆಯೋದು, ಅಲ್ಲೂ ಕೂಡ ಅವರು ನಕ್ಕೊಂಡ್ ನಕ್ಕೊಂಡೆ ಅವರ ಒಂದು ಮಾತನ್ನ ನಿಭಾಯಿಸ್ಕೊಳ್ತಿರ್ತಾರೆ. ಅಂದ್ರೆ ಅವ್ರ ಮಾತು ಅದು ಹೆಡ್ ಆಗ್ಬಿಡುತ್ತೆ. ಅವ್ರೇನೇ ಒಂದ್ ಮಾತಾಡಿದ್ರು ಅದು ಹೈಯಲ್ಲಿ ಇರುತ್ತೆ. ಅವ್ರು ಜೋಕಾಗಿ ಮಾತಾಡ್ಲಿ, ನಾರ್ಮಲ್ ಆಗಿ ಮಾತಾಡ್ಲಿ. ಹಾಗೆ 19 ಅಂತ ಬಂದಾಗ 1 ಮತ್ತೆ 9 ಈ ಎರಡು ಕ್ವಾಲಿಟಿ 19ನೇ ತಾರೀಕಲ್ಲಿ ಹುಟ್ಟಿರೋರ್ಗಿರುತ್ತೆ. 1 ಅಂದ್ರೆ ಅದೇ ದಿಟ್ಟವಾಗಿ ನೇರವಾಗಿ ಇರೋದು ಅಂತ ಹೇಳ್ತೀವಿ. ಅದೇ 9ಲ್ಲಿ 9 ಅಂತ ಬಂದಾಗ ಅವರು ತುಂಬಾ ಕ್ಲೀನ್ ಆಗಿ ಹೆಲ್ಪ್ ಮಾಡೋದು. ಏನಾದ್ರೂ ಇವಾಗ ಸೋಲ್ಜರ್ ಅಂತ ಏನ್ ಹೇಳ್ತೀವಿ ಹಾಗೆ ಈ 1 ಕಿಂಗು ಮತ್ತೆ ಸೋಲ್ಜರ್ ಈ ಎರಡು ಸೇರಿದಾಗ 19 ತುಂಬಾ ಬ್ಯೂಟಿಫುಲ್ ನಂಬರ್ ಅಂತ ಹೇಳ್ಬೋದು. ಏನ್ ಬೇಕಾದ್ರೂ ಸಾಧಿಸ್ತಾರೆ 19ನೇ ತಾರೀಕಲ್ಲಿ ಹುಟ್ಟಿರೋರು. ಹಾಗೆ ಅವರು ಎಲ್ಲಾ ಸೆಕ್ಟರ್ ಅಲ್ಲೂ ಇಂಥ ಜಾಗ ಅಂತ ಇಲ್ಲ, ಒಂದು ಮೋರಿ ಕೆಲ್ಸ ಮಾಡು ಅಂದ್ರು ನೀಟಾಗಿ ನಿಭಾಯಿಸ್ತಾರೆ, ಅದನ್ನ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಯಾಕಂದ್ರೆ 19ರ ಕ್ವಾಲಿಟಿ ಅದು. ಹಾಗೆ ಒಂದು ರಾಜಕಾರಣಿ ಒಂದು PM CM ಹತ್ರ ಬಿಟ್ರು ಕೂಡ ಅಲ್ಲೂ ಕೂಡ ನೀಟಾಗಿ ಆ ಒಂದು ಕೆಲ್ಸನ ಅವರು ನಿಭಾಯಿಸಿರ್ತಾರೆ, ಅಂದ್ರೆ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಈ ಒಂದು ಅಚ್ಚುಕಟ್ಟುತನ ಅನ್ನೋದು 19ನೇ ತಾರೀಕು ಅವ್ರಿಗಿರುತ್ತೆ. ಹಾಗೆ 28 ಅಂದಾಗ ಚಂದ್ರ ಮತ್ತೆ ಶನಿಯ ಕ್ವಾಲಿಟಿ ಅದ್ರಲ್ಲಿ ಇರುತ್ತೆ. 2 8, 2 ಎರಡನೇ ನಂಬರ್ ಮತ್ತೆ 8ನೇ ನಂಬರ್ ಕ್ವಾಲಿಟಿ 28ರಲ್ಲಿ ಇರುತ್ತೆ. 28ರಲ್ಲಿ ಹುಟ್ಟಿರೋರು ಏನಾಗುತ್ತೆ, ಸ್ವಲ್ಪ ಮನಸ್ಥಿತಿ ಹಾಗೆ ಹೀಗೆ ಇರುತ್ತೆ. ಅದಕ್ಕೆ ಕಡಿವಾಣ ಹಾಕಕ್ಕೆ 8 ಇರುತ್ತಲ್ಲ ಜೊತೆಲಿ, ಅದು ಸ್ವಲ್ಪ ಸ್ಲೋ ಇರುತ್ತೆ. ಹಾಗಾಗಿ 28ನೇ ತಾರೀಕಲ್ಲಿ ಹುಟ್ಟಿರೋರು ಅಷ್ಟು ಚುರುಕಿರಲ್ಲ, ಸ್ವಲ್ಪ ಸ್ಲೋ ಮೂಮೆಂಟ್. ಆದ್ರೂನು ಸಕ್ಸಸ್ ಅನ್ನೋದು ಅವ್ರ ತಲೆಯಲ್ಲಿ ಕೂತಿರುತ್ತೆ. ಏನೋ ಒಂದು ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು ಅಂತ ಮನಸ್ಥಿತಿ ಅವರು ಈ 1ನೇ ತಾರೀಕಲ್ಲಿ ಇಟ್ಟಿರೋರು ದೃಢವಾಗಿರ್ತಾರೆ. ಆದ್ರೆ 28ನೇ ತಾರೀಕು ಅವರು ಸ್ವಲ್ಪ ಜಾರ್ತಾ ಇರ್ತಾರೆ. ಯಾರನ್ನಾದ್ರೂ ನೋಡಿದ ತಕ್ಷಣ ವಾಲ್ ಬಿಡ್ತಾರೆ, ಮತ್ತೆ ಕಾನ್ಫಿಡೆಂಟ್ ಆಗ್ತಾರೆ. ಎಲ್ಲಾದ್ರೂ ಒಂದ್ ಕಡೆ ಸಿಕ್ಕಾಕೊಳ್ಳೋದು ಜಾಸ್ತಿ ಆಗ್ತಾ ಇರುತ್ತೆ ಇವ್ರಿಗೆ. ಹೀಗಾಗಿ 1, 10, 19, 28 ಈ ಎಲ್ಲಾ ನಂಬರ್ ಒಂದೇ ನಂಬರ್ ಕ್ಯಾಟಗರಿಗೆ ಬರುತ್ತೆ. ಆದ್ರೆ ಕೆಲವೊಂದು ಸ್ವಲ್ಪ ಸ್ವಲ್ಪ ಕ್ಯಾರೆಕ್ಟರ್ ಸ್ವಲ್ಪ ಚೇಂಜ್ ಇರುತ್ತೆ ಇವ್ರದ್ದು. ಹೀಗಾಗಿ 1, 10, 19, 28 ಯಾರೆಲ್ಲ ಈ ಡೇಟ್ ಅಲ್ಲಿ ಹುಟ್ಟಿರ್ತೀರಾ, ನಿಮ್ ಮನೇಲಿ ಯಾರೆಲ್ಲ ಈ ಡೇಟ್ ಅಲ್ಲಿ ಇರ್ತಾರೆ ಇವ್ರನ್ನ ನೋಡ್ಕೊಳ್ಳಿ. ಇವ್ರ ಬಗ್ಗೆ ಸಾಕಷ್ಟು ತಿಳ್ಕೊಬೇಕು ಅಂದ್ರೆ ನಮ್ ನಂಬರ್ಗೆ ಕರೆ ಮಾಡಿ ಇವ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ, ಮತ್ತೆ ಇವ್ರಿಗೆ ಆಗುವಂತ ಕಲರ್ ಆಗಿರ್ಬೋದು, ಡೇಟ್, ಲಕ್ಕಿ ನಂಬರ್ ಆಗಿರ್ಬೋದು, ಇವರ ಒಂದು ಪಾರ್ಟ್ನರ್ ಯಾವ ನಂಬರ್ ಇಂದ ಇವ್ರಿಗೆ ಪಾರ್ಟ್ನರ್ಶಿಪ್ ಚೆನ್ನಾಗಿರುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀವಿ.